वै नमो नमः। भवे भवे नाति भवे भवस्व मां भवोद्भवाय नमः। ॐ वामदेवाय नमो ज्येष्ठाय नमः श्रेष्ठाय नमो वृद्धाय नमः कालाय नमः कलविकरणाय नमो बलविकरणाय नमो बलाय नमो बलप्रमथनाय नमो सर्वभूतदमनाय नमो मनोन्मनाय नमः। ॐ घोरेभ्यो घोरेभ्यो घोरघोरतरेभ्यः सर्वेभ्यो सर्वसर्वेभ्यो नमस्ते अस्तु रुद्ररूपेभ्यः। ॐ तत्पुरुषाय विद्महे महादेवाय धीमहि तन्नो रुद्रः प्रचोदयात्। ॐ ईशानः सर्वविद्यानामीश्वरः सर्वभूतानां ब्रह्माधिपतिर्ब्रह्मणोऽधिपतिर्ब्रह्मा शिवो मे अस्तु सदा शिवो। इति पञ्चब्रह्ममन्त्रेण शुद्धोदकेन स्नापयामि। ॐ तुरीयवनसम्भूतं नानागुणसमन्वितम् आनन्दसौरभं पुष्पं गृह्यतामिदमुत्तमम्। श्रीगुरुदेवताभ्यो नमः। नानाविधपरिमळपत्रपुष्पाणि समर्पयामि। ॐ जयमङ्गलं नित्य शुभमङ्गलम् जय जय एको रामाराध्यगे जय जय एको रामाराध्यगे। ದ್ರಾಕ್ಷಾರಾಮ ಕ್ಷೇತ್ರದಿ ಭೀಮನಾಥ ಲಿಂಗದಿಂದ ಲಿಂಗೋದ್ಭವ ಶ್ರೀ ಮಹಾಚಾರ್ಯ ಘಂಟಾಕರ್ಣ ವಿಶ್ವವಿಖ್ಯಾತ ಶಿವತತ್ವ ಬೋಧಿಪಗೆ ಜಯ ಮಂಗಲಂ ನಿತ್ಯ ಶುಭಮಂಗಲಂ ಜಯ ಜಯ ಏಕೋ ರಾಮಾರಾಧ್ಯಗೆ ಜಯ ಜಯ ಏಕೋ ರಾಮಾರಾಧ್ಯಗೆ. ಕೇದಾರಪೀಠದ ಒಡೆಯನು ನೀನು, ಭೃಂಗಿ ಗೋತ್ರದ ಪುರುಷನು ನೀನು, ಜಗದ್ಗುರು ಭೀಮಾಶಂಕರ ಲಿಂಗಗೆ ಜಯ ಮಂಗಲಂ ನಿತ್ಯ ಶುಭಮಂಗಲಂ ಜಯ ಜಯ ಏಕೋ ರಾಮಾರಾಧ್ಯಗೆ ಜಯ ಜಯ ಏಕೋ ರಾಮಾರಾಧ್ಯಗೆ ಜಯ ಜಯ ಏಕೋ ರಾಮಾರಾಧ್ಯಗೆ. ಹರಃ ಓಂ ಸಪ್ರಕಾಶ ಮಹಾದೇವ ಸರ್ವಾಂಶಕ್ತಿ ವಿರಾಮಃ ಸರ್ವಾಭ್ಯಂತರಂ ಜ್ಯೋತಿರ್ದೀಪೋಯಂ ಪ್ರತಿಪ್ರಿಯತಾಂ. ಶ್ರೀ ಗುರುದೇವತಾಭ್ಯೋ ನಮಃ. ದೀಪಂ ದರ್ಶಯಾಮಿ. ಹರಃ ಓಂ ಗುರವೇ ಸರ್ವಲೋಕಾನಾಂ
ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಗುರುದೇವೋ
ಮಹಾದೇವೋ ಗುರುದೇವ ಸದಾಶಿವಃ ಗುರುದೇವ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ.
ಓಂ ವಾಗರ್ತಾವಿವ
ಸಂಪ್ರೋಕ್ತೋ ವಾಗರ್ತ ಪ್ರತಿಪತ್ತಯೇ ಜಗದಃ ಪಿತರೋ
ವಂದೇ ಪಾರ್ವತಿ ಪರಮೇಶ್ವರೋ. ಓಂ ಶಿವೋ ನಾಮ
ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಂ ತ್ರಯೋನಮಸ್ಕಾರಾತ್ಮಂ ಸಾಂಸ್ಕೃತೋ ಜಯಮಂಗಲಂ.
ಪಾರ್ವತಿ ಪತಯೇ ಶಿವ ಹರ ಮಹಾದೇವ. ಶ್ರೀಮದ್ ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮದ್ ವೀರ ಗಂಗಾಧರ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯ.
महाराज की जय। जगद्गुरु ನೀಲಕಂಠಲಿಂಗ ಶಿವಾಚಾರ್ಯ ಮಹಾರಾಜ की जय। ಜಗದ್ಗುರು ವಾಗೀಶ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾರಾಜ की जय। ಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯ ಮಹಾರಾಜ की जय। ಅಂಬ ಜೈ ನಮಃ ಪಾರ್ವತಿ ಮಹಾದೇವ.
ಸದ್ಧರ್ಮಂ ಉದ್ಧರಿಂ ಕರ್ತೃಂ ಬದ್ಧೋತ್ಸಾಹ ಸದೈವ ಸಿದ್ಧ ಸಂಘಮಣಿ ಸೋಯಂ ಉಜ್ಜಯಿನಿ ಸಿದ್ಧಲಿಂಗೋ ಜಗದ್ಗುರು. ಆರಾಧ್ಯ ಗುರುವರ್ಯರು, ಮಹಾತಪಸ್ವಿಗಳು, ತ್ರಿಕಾಲವಂದನೀಯರು, ಪ್ರಾತಸ್ಮರಣೀಯರು ಆದಂತಹ ಶ್ರೀಮದ್ ಉಜ್ಜಯಿನಿಯ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ 1008 ಲಿಂಗೈಕ್ಯ ಮಹಾತಪಸ್ವಿ ಸಿದ್ಧಲಿಂಗ ಜಗದ್ಗುರುಗಳನ್ನ ಹೃನ್ಮಂದಿರದಲ್ಲಿ ಪ್ರಾರ್ಥಿಸಿ, ಈ ಒಂದು ನಾಳೆ ನಡೆಯುವಂತಹ ಶತಮಾನೋತ್ಸವ ಕಾರ್ಯಕ್ರಮ, ಅಂದ್ರೆ ಮಹಾತಪಸ್ವಿಯ ಮಹೋನ್ನತ ತಪಸ್ಸಿಗೆ ಶತಮಾನೋತ್ಸವ ಕಾರ್ಯಕ್ರಮ ನಾಳೆ ತಮಗೆಲ್ಲ ಗೊತ್ತಿರುವಂತೆ ಹರಿಹರ ನಗರದಲ್ಲಿ ಆಯೋಜನೆ ಆಗಿದೆ. ಇದಕ್ಕೆ ದಿವ್ಯ ಸಾನ್ನಿಧ್ಯವನ್ನ ಶ್ರೀಮದ್ ರಂಭಾಪುರಿಯ ಜಗದ್ಗುರುಗಳವರು ಕರುಣಿಸುತ್ತಿದ್ದಾರೆ. ಅದರ ಜೊತೆಗೆ ಸಮ್ಮುಖವನ್ನ ನನ್ನ ರಕ್ಷಾ ಗುರುಗಳು ಮತ್ತು ನನ್ನ ಪ್ರೀತಿಯ ಗುರುಗಳು, ನನ್ನನ್ನು ಹರಿಸಿ ಕರುಣಿಸಿ ಇಲ್ಲಿವರೆಗೂ ಕೈ ಹಿಡಿದು ಬೆಳೆಸಿದಂತಹ ಕಣ್ವಕುಪ್ಪೆಯ ತಪೋಕ್ಷೇತ್ರದ ಗವಿಮಠದ ಪಟ್ಟಾಧ್ಯಕ್ಷರಾಗಿರುವಂತಹ ಷಟ್ಸ್ಥಲ ಬ್ರಹ್ಮ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರು ಸಮ್ಮುಖವನ್ನ ವಹಿಸಬೇಕಿತ್ತು. ಈಗಾಗಲೇ ಕಂಬಾಳಿ ಮಠ ಸರ್ ಅವರು ಹೇಳಿದಾಗೆ ಕಾರಣಾಂತರಗಳಿಂದ ಶ್ರೀಗಳು ಬೆಂಗಳೂರಿಗೆ ತೆರಳುವಂತ ಹಿನ್ನೆಲೆಯಲ್ಲಿ ಇವತ್ತು ಮನೆಗೆ ಆಗಮಿಸಿದ. ಇದು ನಮ್ಮೆಲ್ಲರ ಭಾಗ್ಯ ಮತ್ತು ಇದು ಒಂದು ಯಾವುದೋ ಜನ್ಮದ ಪುಣ್ಯ. ಯಾಕೆ ಅಂತಂದ್ರೆ ಕಳೆದ 2 ದಿನಗಳಿಂದಲೂ ಕೂಡ ನಾವು ನಮ್ಮ ಪದಾಧಿಕಾರಿ ಯಾರಾದ್ರೂ ಗುರುಗಳು ಸಿದ್ಧಲಿಂಗ ಜಗದ್ಗುರುಗಳ ಒಂದು ಪುಣ್ಯಸ್ಮರಣೆ ದಿವಸ ಯಾರಾದ್ರೂ ಗುರುಗಳ ಮನೆಗೆ ಕರೆಸಬೇಕು ಅನ್ನುವಂಥ ಒಂದು ವಿಚಾರ ಇತ್ತು. ಆದರೆ ಇವತ್ತು ಸಿದ್ಧಲಿಂಗ ಜಗದ್ಗುರುಗಳ ರೂಪದಲ್ಲಿ ಸಿದ್ಧಲಿಂಗ ಜಗದ್ಗುರುಗಳಿಗೆ ಅತ್ಯಂತ ಪ್ರೀತಿ ಪಾತ್ರರಾದಂತಹ ಅನುಷ್ಠಾನ ಮೂರ್ತಿಗಳು, ಪರಮ ತಪಸ್ವಿಗಳು ಆಗಿರುವಂತಹ ಕಣ್ವಕುಪ್ಪೆ ಶ್ರೀಗಳು ಇವತ್ತು ನಮ್ಮ ಮನೆಗೆ ಆಗಮಿಸಿರ್ತಕ್ಕಂಥದ್ದು ನಮ್ಮ ಪೂರ್ವ ಜನ್ಮದ ಪುಣ್ಯ. ಆ ಪುಣ್ಯ ಯಾವತ್ತೂ ಯಾವತ್ತೂ ಕೂಡ ನಮ್ಮ ಮನೆಗೆ, ನಮ್ಮ ಇಡೀ ಸಂಸ್ಥೆಗೆ ಹೀಗೆ ಇರಲಿ ಅಂತ ಹೇಳಿ ಗುರುಗಳಲ್ಲಿ ಪ್ರಾರ್ಥನೆ ಮಾಡ್ತಾ, ನಾಳೆ ಕಾರ್ಯಕ್ರಮ ತುಂಬಾ ಯಶಸ್ವಿ ಆಗುವ ಹಾಗೆ ಶ್ರೀಗಳು ನಮಗೆ ಅನುಗ್ರಹಿಸಿ ಆಶೀರ್ವದಿಸಬೇಕು. ನಮ್ಮ ಸಂಸ್ಥೆ ಈಗಾಗಲೇ 10 ವರ್ಷಗಳನ್ನು ಪೂರ್ಣೈಸಿದೆ. ಅನೇಕ ದೇಶ ವಿದೇಶಗಳಲ್ಲಿ ಶಾಖೆಗಳನ್ನು ಹೊಂದಿದೆ, ಹೊರ ರಾಜ್ಯಗಳನ್ನು ಹೊಂದಿದೆ. ಈಗಾಗಲೇ ತಾವೆಲ್ಲ ಕೂಡ ಬೇರೆ ಬೇರೆ ರಾಜ್ಯಗಳಿಂದ ಕಾರ್ಯಕ್ರಮಕ್ಕೆ ಆಗಮಿಸಿದ್ರಿ. ನೀವೆಲ್ಲ ಸಂಸ್ಥೆಗೆ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸ್ತಾ ಇದ್ರಿ. ಇದರಲ್ಲೂ ನಿಮ್ಮದೂ ಪುಣ್ಯ ಇದೆ. ಹೂವಿನ ಜೊತೆ ನಾರು ಸ್ವರ್ಗ ಸೇರ್ತು ಅನ್ನೋ ಹಾಗೆ ಸಿದ್ಧಲಿಂಗ ಜಗದೊಳ ಅನುಗ್ರಹದಿಂದ ಇವತ್ತು ಇಂತಹ ಒಬ್ಬ ಅನುಷ್ಠಾನ ಮೂರ್ತಿಗಳ ದರ್ಶನ ಆಶೀರ್ವಾದ ತಮಗೆ ಲಭ್ಯ ಆಗಿರ್ತಕ್ಕಂಥದ್ದು ನಿಮ್ಮದು ಕೂಡ ಪೂರ್ವಜನ್ಮದ ಪುಣ್ಯ ಅಂತ ಹೇಳ್ತಾ, ನಾಳೆಯ ಕಾರ್ಯಕ್ರಮಕ್ಕೆ ಯಾವುದೂ ಕುಂದು ಕೊರತೆ ಆಗದಿರೋ ಹಾಗೆ ಶ್ರೀಗಳು ಅನುಗ್ರಹಿಸಿ ಆಶೀರ್ವದಿಸಬೇಕು ಅಂತ ಕೇಳ್ತಾ, ಬಂದಂತ ಎಲ್ಲ ಭಕ್ತರು ಕೂಡ ಅವರ ಕರುಣೆಯ ಆಶೀರ್ವಾದ ಇರಲಿ ಅಂತ ಹೇಳಿ ಬೇಡ್ತಾ ಇದ್ದೀನಿ. ಇಷ್ಟೇ ಮಾತು.
ಸರ್ವಾಘೋರಮುಖಾರವಿಂದ ಜನಿತಃ ಸಪ್ತರ್ಷಿ ಮಾನ್ಯೋ ಗುರುಃ ದ್ರಾಕ್ಷಾರಾಮಂ ಸುಭೀಮನಾಥಂ ಮುಖತಃ ಸಂಭೂಯ ಶೀತಾಂಚಲೆ ಶ್ರೀಸಿಂಹಾಸನಮಾರಚಯ್ಯ ವಸತಿಂ ಚಕ್ರೇ ಚ ತತ್ರೈವ ಯಃ ಏಕೋ ರಾಮಗುರು ಸಂಪೂರ್ಣ ಕರುಣ ಕುರ್ಯಾತ್ ಸದಾ ಮಂಗಲಂ. ಪ್ರಥಮದಲ್ಲಿ ಮೂಲ ಆಚಾರ್ಯ ಪರಂಪರೆಯನ್ನ ಎಮ್ಮ ಮಂದಿರದಲ್ಲಿ ಸ್ಮರಿಸಿಕೊಂಡು, ಪಂಚಕೇದಾರೇಶ್ವರರನ್ನ ಪ್ರಾರ್ಥನೆಗೈಯುತ್ತ, ತಪೋಕ್ಷೇತ್ರ ಕಣ್ವಕುಪ್ಪೆ ಗವಿಮಠದ ಗುರು ಪರಂಪರೆಗೆ ಅನಂತ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ, ಇಂದು ಕಾರ್ತೀಕ ಮಾಸದ ಸುಸಂದರ್ಭದಲ್ಲಿ ಹರಿಹರ ಮಹಾನಗರದ ಶ್ರೀಯುತ ವೇದಮೂರ್ತಿ ಸಿ.ವಿ. ಪಾಟೀಲ್ ರವರ ಪರಿವಾರದಲ್ಲಿ ಸಾಗಿಕೊಂಡು ಬಂದಂತ ಪೂಜ್ಯರ ಪಾದಪೂಜೆ ಹಾಗೂ ಸಾಂಕೇತಿಕ ಧರ್ಮ ಸಮಾರಂಭ ಬಹಳ ಸುಂದರವಾಗಿ ಸಾಗಿಕೊಂಡು ಬಂದಿದೆ. ನಾಳೆ ನಡೆಯಲಿರುವಂಥ ಯಾವ ಮಹಾತಪಸ್ವಿ ಸಿದ್ಧಲಿಂಗ ಜಗದ್ಗುರುಗಳವರ ಶತಮಾನೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಯಾವ ಮಹಾತಪಸ್ವಿ ಫೌಂಡೇಶನ್ ವತಿಯಿಂದ ಆಯೋಜನೆ ಮಾಡಲಾಗಿದೆ. ಈ ಸಂಸ್ಥೆಯ ಸಂಸ್ಥಾಪಕರು ಅವಧೂತ ಸ್ಥಿತಿಯನ್ನ ಆ ಹಂತವನ್ನ ತಲುಪಿರುವಂತ ಶ್ರೀಯುತ ಕವಿ ಗುರುರಾಜ್ ಅವರೇ, ಈ ಒಂದು ಸಂಘಟನೆಯಲ್ಲಿ ಪಾಲ್ಗೊಂಡು ಅತ್ಯಂತ ವಿನಮ್ರ ಭಾವದಿಂದ ಸೇವೆಯನ್ನು ಸಲ್ಲಿಸುತ್ತಿರುವಂತ ಎಲ್ಲ ಸೇವಾರ್ಥಿಗಳೇ, ಮಾತೆಯರೇ ಮತ್ತು ಮಕ್ಕಳೇ, ಗುರು ಕೃಪಾ ಅನ್ನುವಂಥದ್ದು ಬಹಳ ದೊಡ್ಡದು ಅಂತ ಹೇಳ್ತಾರೆ. ಈ ಜಗತ್ತು ನಡೆಯುವಂಥದ್ದು ಸಂಕಲ್ಪ ಶಕ್ತಿಯಿಂದ. ಯಾವುದೇ ಇರಲಿ, ಅದಕ್ಕೆ ಸಂಕಲ್ಪ ಶಕ್ತಿ ಅನ್ನುವಂಥದ್ದು ಬಹಳ ದೊಡ್ಡದು. ಅದಕ್ಕೆ ಹೇಳ್ತಾರೆ, ಇಳಿಮುಖವಾಗಿ ಹರಿಯುವಂತ ನೀರು, ದೃಢ ಸಂಕಲ್ಪ, ಇದನ್ನ ತಡೆಯುವಂತ ಶಕ್ತಿ ಜಗತ್ತಿನಲ್ಲಿ ಯಾರಿಗೂ ಇಲ್ಲ ಅಂತ ಹೇಳ್ತಾರೆ. ಈಗ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬಂದು ಮಹಾಪೂರ ಇರುತ್ತೆ. ಮಹಾಪೂರ ಹರಿಯುವಂತ ನೀರಿಗೆ ಅಣೆಕಟ್ಟು ಕಟ್ಲಿಕ್ಕೆ ಹೋದ್ರೆ ಅದು ಸಾಧ್ಯ ಇಲ್ಲ ಅಂತ ಹೇಳಿ. ಅದೆಷ್ಟು ಸತ್ಯವೋ ಅಷ್ಟೇ ಸತ್ಯ ದೃಢ ಸಂಕಲ್ಪ. ದೃಢ ಸಂಕಲ್ಪ, ಸತ್ಯ ಸಂಕಲ್ಪ, ಶುದ್ಧ ಸಂಕಲ್ಪ, ಇದರಿಂದ ಜಗತ್ತು ನಡೀತಾ ಇದೆ. ಜಗತ್ತು ನಡಿಲಿಕ್ಕೆ ಇದು ಬುನಾದಿ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಶಿವಿ ಪಾಟೀಲ್ ದಂಪತಿಗಳ ಕರಳ ಕುಡಿಯಾಗಿ ಜನಿಸಿರುವಂತ ನಮ್ಮ ಕವಿ ಗುರುರಾಜ್ ಪ್ರಾಯಶಃ ಚಿಕ್ಕ ವಯಸ್ಸಿಂದಲೂ ಕೂಡ ಧರ್ಮ, ತತ್ವ, ಪರಂಪರೆ, ಸಿದ್ಧಾಂತ, ಆಚಾರ, ವಿಚಾರ, ನೀತಿ, ನಿಯತಿ, ನಿಯಮಗಳನ್ನ ರಕ್ತ ಕಣಕಣದಲ್ಲೂ ಕೂಡ ಅಳವಡಿಸಿಕೊಂಡು ಬಂದಿರುವಂತ ವ್ಯಕ್ತಿತ್ವ ಆಗಿದೆ. ಇದಕ್ಕೆ ಕಾರಣ ಚತುರಾಶ್ರಮಗಳಲ್ಲಿ ಶ್ರೇಷ್ಠವಾದ ಸ್ಥಾನವನ್ನ ಗೃಹಸ್ಥಾಶ್ರಮಕ್ಕೆ ಕೊಟ್ಟಿದ್ದಾರೆ. ಅದಕ್ಕೆ ಹೇಳಿದ್ರೆ ಧನ್ಯೋ ಗೃಹಸ್ಥಾಶ್ರಮ ಅಂತ. ಯಾಕೆ ಅಂತ ಕೇಳಿದ್ರೆ, ಒಬ್ಬ ಶಿವಯೋಗಿಗಳು, ಶರಣರು, ಸಂತರು, ತಪಸ್ವಿಗಳು ಭಗವಂತನ ಪೂಜೆಯನ್ನ ಮಾಡಿ ಅವನ ಅನುಗ್ರಹವನ್ನು ಪಡೆಯಬಹುದಂತೆ. ಆದರೆ ಗೃಹಸ್ಥ ದಂಪತಿಗಳು ಶ್ರೇಷ್ಠ ಸಂಸ್ಕಾರವಂತರಾಗಿ, ಧರ್ಮವಂತರಾಗಿ, ನಿಷ್ಠಾವಂತರಾಗಿ, ತ್ಯಾಗಶೀಲಿಗಳಾಗಿ ಭಗವಂತನ ಅನುಗ್ರಹಕ್ಕೆ ಕಾರಣೀಭೂತರಾಗಿದ್ದರು ಅಂತ ಕೇಳಿದ್ರೆ, ಅಂತ ಗೃಹಸ್ಥ ದಂಪತಿಗಳ ಗರ್ಭದಲ್ಲಿ ಭಗವಂತ ಭಗವತಿಯೇ ಮಗನ ಮಗಳ ರೂಪದಲ್ಲಿ ಬಂದು ಸಮಾಜ ಸೇವೆಯನ್ನು ಮಾಡ್ತಾರೆ ಅನ್ನುವಂಥದ್ದನ್ನ ಇತಿಹಾಸ ಹೇಳಿಕೊಂಡು ಬಂದಿದೆ. ಆ ನಿಟ್ಟಿನಲ್ಲಿ ಮಹಾತಪಸ್ವಿ ಉಜ್ಜಯಿನಿ ಸಿದ್ಧಲಿಂಗ ಶಿವಾಚಾರ್ಯ ಭಗವತ್ಪಾದರು ಸಾಕ್ಷಾತ್ ಮರುಳು ಸಿದ್ಧನ ಪರಮಾವತಾರಿಗಳು. ಅವರು ತೋರಿದಂಥ ಲೀಲೆಗಳು, ಅವರು ನಡೆಸಿದಂಥ ಕೀರ್ತಿ, ಅವರು ಪಡೆದಂಥ ಶಕ್ತಿ, ಅವರು ಭಕ್ತರನ್ನು ಉದ್ಧರಿಸಿದಂಥ ವಿಶೇಷತೆ ಜಗತ್ತಿನಲ್ಲಿ ಅಪರಂಪಾರ್ ಅಂತ ಹೇಳ್ತಾರೆ. ಅದು ವಿಶಿಷ್ಟ. ಆ ವಿಷಯವಾಗಿ ನಮ್ಮ ಕವಿ ಗುರುರಾಜ್ ಅವರು ಸಾಕಷ್ಟು ಬಾರಿ ನಿಮ್ಮೊಂದಿಗೆ ಹಂಚಿಕೊಂಡಿರ್ತಾರೆ ಅವರ ವಿಶೇಷತೆಯನ್ನ. ಆ ನಂತರದಲ್ಲಿ ರಂಭಾಪುರಿ ಪೀಠದ ವೀರ ಗಂಗಾಧರ ಶಿವಾಚಾರ್ಯ ಭಗವತ್ಪಾದರು ಸಾಕ್ಷಾತ್ ವೀರಭದ್ರ ಸ್ವಾಮಿಯ ಅಪರಾವತಾರಿಗಳು. ಕೇದಾರ ಪೀಠದ ನೀಲಕಂಠಲಿಂಗ ಜಗದ್ಗುರುಗಳು, ಅವರು ಕೂಡ ಕೇದಾರನಾಥನ ಮೃಕಂಡ ಭೈರವನ ಅವತಾರಿಗಳು ಅಂತ ಕರೀತಾ ಇದ್ದಾರೆ ಗಡವಾಲ್ಕ ಇತಿಹಾಸದಲ್ಲಿ. ಆನಂತರ ಶ್ರೀಶೈಲ ಪೀಠದ ವಾಗೀಶ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದರು ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ಅಪರಾವತಾರಿಗಳು ಅಂತ ಹೆಸರನ್ನು ಪಡೆದಂತವರು. ಕಾಶಿ ಪೀಠದ ಲಿಂಗೈಕ್ಯ ವೀರಭದ್ರ ಶಿವಾಚಾರ್ಯರು 3 ವರ್ಷಗಳ ಕಾಲದಲ್ಲಿ ಪೀಠವನ್ನು ಆಳಿರುವಂತಹ ಮಹಾತಪಸ್ವಿಗಳು, 18 ಭಾಷೆಗಳನ್ನು ಬಲ್ಲಂತವರು, ಅತ್ಯಂತ ಶ್ರೇಷ್ಠಮಯವಾದ ಸಾಧನೆಯನ್ನು ಸಲ್ಲಿಸಿದವರು. ಹಾಗೆ ಹೇಳ್ತಾ ಹೋದ್ರೆ ಸ್ವಾಮಿ ವಿವೇಕಾನಂದರು ಇರಬಹುದು, ರಾಮಕೃಷ್ಣ ಪರಮಹಂಸರಿರಬಹುದು, ಆ ರೀತಿ ಶ್ರೀಕೃಷ್ಣ ಪರಮಾತ್ಮ, ಶ್ರೀರಾಮಚಂದ್ರ, ಆನಂತರ ಪರಶುರಾಮರು, ಅಂದ್ರೆ ಈ ರೀತಿ ಹೇಳ್ತಾ ಹೋದ್ರೆ ಸಹಸ್ರ ಸಂಖ್ಯೆಯಲ್ಲಿ ನಮಗೆ ಮಹಾತ್ಮರು ಸಿಗ್ತಾರೆ. ಇವರು ಯಾರು ಅಂತ ಕೇಳಿದ್ರೆ ಭಗವಂತನ ಅಂಶ ಅಂತೇಳಿ. ಇವರಿಗೆ ಜನ್ಮ ಕೊಟ್ಟಂತವ್ರು ಯಾರು? ಗೃಹಸ್ಥ ದಂಪತಿಗಳು. ಅದಕ್ಕೆ ಹೇಳ್ತಾರೆ ಧನ್ಯೋ ಗೃಹಸ್ಥಾಶ್ರಮ. ಭಗವಂತ ಭಗವತಿ ಗೃಹಸ್ಥ ದಂಪತಿಗಳ ಉದರದಲ್ಲಿ ಜನಿಸಿ ಬರ್ತಾರೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಸಿ.ವಿ. ಪಾಟೀಲ್ರವರು ಅತ್ಯಂತ ಶ್ರೇಷ್ಠ ವ್ಯಕ್ತಿತ್ವ. ನಮ್ಮ ಕಂಬಾಳಿ ಭಟ್ರು ಸಾಕಷ್ಟು ಸರಿ ಹೇಳ್ತಿರ್ತಾರೆ, ಈಗ ಹಾಲು ಎಷ್ಟು ಪರಿಶುದ್ಧವಾಗಿರುತ್ತೋ ಹಸುವಿನ ಹಾಲು, ಅಂತ ಪರಿಶುದ್ಧವಾದ ಮನಸ್ಸು ದಂಪತಿಗಳದು. ಅಂತ ದಂಪತಿಗಳ ಕರಳ ಕುಡಿ ಯಾರು ಅಂತ ಕೇಳಿದ್ರೆ ನಮ್ಮ ಕವಿ ಗುರುರಾಜ್ ಅವರು. ವಯಸ್ಸು ಚಿಕ್ಕದಾಗಿದ್ರೂ ಕೂಡ ಅವರ ಸಾಧನೆ ಅಪರಂಪಾರ್. ಪ್ರಾಯಶಃ ನೀವೆಲ್ಲ ನೋಡಿದ್ದೀರಿ, ಹತ್ತಿರದಿಂದ ಆಶೀರ್ವಾದ ಪಡೆದವರಿದ್ದೀರಿ. ಎಂತೆಂಥ ಮಹಾನ್ ಘಟಾನುಘಟಿಗಳು ಕೂಡ ಇವತ್ತು ಬಂದು ಅವರ ಅನುಗ್ರಹ ಪಡಿತಾ ಇದ್ದಾರೆ. ಇದಕ್ಕೆ ಕಾರಣ ಇಷ್ಟೇ, ತ್ಯಾಗ ಮತ್ತು ಸಾಧನೆ. ತ್ಯಾಗದಲ್ಲಿ ದೊಡ್ಡ ಶಕ್ತಿ ಇದೆ. ಜಗತ್ತನ್ನ ಗೆಲ್ಲಕ್ಕೆ ಬೇಕಾಗಿರುವಂಥದ್ದು ತ್ಯಾಗ. ತ್ಯಾಗೇ ನೈಕೆ ಅಮೃತತ್ವ ಮಾನಸು. ತ್ಯಾಗದಲ್ಲಿ ಅಮೃತತ್ವ ಇದೆ, ತ್ಯಾಗದಲ್ಲಿ ಶ್ರೇಷ್ಠತೆ ಇದೆ, ತ್ಯಾಗದಲ್ಲಿ ಹಿರಿಮೆ ಇದೆ, ತ್ಯಾಗದಲ್ಲಿ ಸರ್ವಸ್ವ ಇದೆ ಅಂತ ತ್ಯಾಗ ಕವಿ ಗುರುರಾಜ್ ಅವರಲ್ಲಿದೆ ಅಂತಕ್ಕಂಥದ್ದು ನಿಮಗೆಲ್ಲ ತಿಳಿದಂತ ವಿಷಯ. ಆ ನಿಟ್ಟಿನಲ್ಲಿ ಪ್ರಾಯಶಃ ಇವತ್ತು ಮಹಾತಪಸ್ವಿ ಉಜ್ಜಯಿನಿ ಸಿದ್ಧಲಿಂಗ ಶಿವಾಚಾರ್ಯ ಭಗವತ್ಪಾದರ ಆರಾಧನೆ ಇವತ್ತು ಮಾಡ್ತಾ ಇಲ್ಲ.
ಚಿಕ್ಕ ವಯಸ್ಸಿಂದಲೂ ಕೂಡ ಮಾಡಿಕೊಂಡು ಬಂದಿರುವಂಥದ್ದು. ನಮ್ಮ ಶಿವಯೋಗಿ ಸ್ವಾಮಿ ಕಂಬಾಳಿ ಭಟ್ರು ಹರಿಹರದಲ್ಲಿ ಹಲವು ವರ್ಷಗಳ ಕಾಲ ನೆರವೇರಿಸಿಕೊಂಡು ಬಂದಿದ್ರು. ನಮ್ಮ ಕವಿ ಗುರುರಾಜು ಚಿಕ್ಕ ವಯಸ್ಸಿನಿಂದ ಮನೆಯಲ್ಲೇ ಆಚರಣೆ ಮಾಡ್ತಾ ಇದ್ರು. ಆಚರಣೆ ಮಾಡ್ತಾ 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 ನಾವೇನಂದ್ರ ಸ್ವಯಂ ಮಹೇಶ, ಸ್ವಂತ ಮಹೇಶ್ವರ ಆಗಬೇಕು ಅಂತ ಕೇಳಿದ್ರೆ ಅವನು ಅವನ ಅಂಶವನ್ನ, ಅವನ ತತ್ವವನ್ನ, ಅವನ ಆದರ್ಶವನ್ನ ಪರಿಪೂರ್ಣವಾಗಿ ಪಾಲಿಸಬೇಕು, ಅವನಾಗೆ ಅವನು ನಡೆಯಬೇಕು. ಆ ರೀತಿಯಲ್ಲಿ ಸಿದ್ಧಲಿಂಗ ಜಗದ್ಗುರುಗಳ ಮಹಾಸನ್ನಿಧಿಯವರ ಲೀಲೆ, ತಪಸ್ಸಿನ ಶಕ್ತಿ, ವಾಕ್ಸಿದ್ಧಿಯ ವಿಶೇಷತೆಯನ್ನ ಅರಿತಂತ ಕವಿಗುರುರಾಜವರು ನಿರಂತರವಾಗಿ ಅವರ ಧ್ಯಾನ ಮಾಡ್ತಾ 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 ಅದಕ್ಕೆ ಹೇಳ್ತಾರೆ ಮದ್ಭಕ್ತ ಮಮಾದಪಿ ಶ್ರೇಷ್ಠ ಅಂತ. ಭಕ್ತ ಮಾಡ್ತಾ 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 ಗುರುವಿಗೂ ಕೂಡ ಒಂದು ವಿಶಿಷ್ಟವಾದಂಥ ಸ್ಥಾನವನ್ನು ತಂದುಕೊಡುವಂತವನಾಗ್ತಾನೆ ಅನ್ಲಿಕ್ಕೆ ಕವಿ ಗುರುರಾಜ ಸಾಕ್ಷಿಯಾಗಿದ್ದಾರೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಪ್ರಾಯಶಃ ನಾವು ಯಾರು ಕೂಡ ಜಗತ್ತಿನಲ್ಲಿ ಶಾಶ್ವತರಲ್ಲ. ಯಾವ ಸಮಯದಲ್ಲಿ ಯಾವ ರೂಪದಲ್ಲಿ ಮನುಷ್ಯನಿಗೆ ಮರಣ ಬರುತ್ತೋ ಗೊತ್ತಿಲ್ಲ. ಮರಣ ಅನ್ನುವಂಥದ್ದು ಕಟ್ಟಿಟ್ಟ ಬುತ್ತಿ. ಇರೋ ತನಕ ಒಂದಷ್ಟನ್ನು ಒಳಿತನ್ನ ಮಾಡುವಂಥದ್ದು, ಒಳ್ಳೆಯದರ ಜೊತೆಗಿರುವಂಥದ್ದು, ಒಳ್ಳೆ ಕಾರ್ಯದಲ್ಲಿ ನಾವು ಭಾಗವಹಿಸುವಂಥದ್ದು, ಇದು ಸಾರ್ಥಕ ಬದುಕು ಅಂತೇಳಿ. ಶ್ರೀರಾಮಚಂದ್ರನಿಗೆ ಮರ್ಯಾದ ಪುರುಷೋತ್ತಮ ಅಂತ ಕರೆದು ಅದಕ್ಕೆ ಕಾರಣ ಒಬ್ಬನೇ ಅಲ್ಲ, ಬಿಲ್ಕುಲ್ ಅಲ್ಲ. ಅದಕ್ಕೆ ಕಾರಣ ಬಹಳ ಇದ್ದಾರೆ. ಯಾರು ಅಂತ ಕೇಳಿದ್ರೆ, ಯಾವ ಲಕ್ಷ್ಮಣನ ಭ್ರಾತೃ ಪ್ರೇಮ, ಹನುಮನ ಸ್ವಾಮಿ ನಿಷ್ಠೆ, ಜಾಂಬವಂತನ ಬುದ್ಧಿಶಕ್ತಿ, ಆನಂತರ ಸುಗ್ರೀವನ ಅತಿಬಲ, ಆನಂತರ ಲಕ್ಷ್ಮಣ, ಸುಗ್ರೀವ, ಆಂಜನೇಯ, ಅಂಗದ, ಆನಂತರ ಭರತ, ಭರತನ ತ್ಯಾಗ, ಇವೆಲ್ಲವೂ ಕೂಡ್ಕೊಂಡು ಇವೆಲ್ಲವುಗಳ ಸಂಯೋಗವೇ ಶ್ರೀರಾಮಚಂದ್ರ ಮರ್ಯಾದ ಪುರುಷೋತ್ತಮ ಅಂತ ಹೆಸರನ್ನು ತಗೊಳ್ಳಿಕ್ಕೆ ಸಾಧ್ಯ ಆಯಿತು. ಹಾಗೆ ಕವಿ ಗುರುರಾಜ್ ಅವರು ಇವತ್ತು ರಾಜ್ಯ, ಹೊರರಾಜ್ಯ, ರಾಷ್ಟ್ರ, ಹೊರರಾಷ್ಟ್ರಗಳಲ್ಲಿ ಅನೇಕ ಸಂಸ್ಥೆಗಳ ಸ್ಥಾಪನೆ ಮಾಡುವಂಥ ಉದ್ದೇಶ ಇದರಲ್ಲಿ ಯಾವುದು ಸ್ವಾರ್ಥ ಇಲ್ಲ, ತ್ಯಾಗ ಇದೆ. ಏನು ತ್ಯಾಗ? ಆ ಸಂಸ್ಥೆಯ ಅಡಿಯಲ್ಲಿ ಒಂದಷ್ಟು ಜನ ಪರಿವರ್ತನೆ ಆದ್ರು ಅಂತ ಕೇಳಿದ್ರೆ, ಒಂದಷ್ಟು ಜನ ಜಾಗೃತರಾದ್ರು ಅಂತ ಕೇಳಿದ್ರೆ, ಒಂದಷ್ಟು ಜನ ಸಂಸ್ಕಾರವಂತರಾದ್ರು ಅಂತ ಕೇಳಿದ್ರೆ ಈ ಸಂಸ್ಥೆಗೆ ಮಹತ್ವ ಬರುತ್ತೆ, ಅದರ ಉಪಯೋಗ ಸರ್ವರಿಗೂ ಆಗ್ಲಿ ಇರುವಂತ ಸದುದ್ದೇಶವನ್ನು ಇಟ್ಕೊಂಡಿರುವಂತ ವಿಶಾಲ ದೃಷ್ಟಿಕೋನ. ಆ ನಿಟ್ಟಿನಲ್ಲಿ ಇವರ ದೃಢ ಸಂಕಲ್ಪ, ಅದು ಸತ್ಯ ಸಂಕಲ್ಪ, ಶುದ್ಧ ಸಂಕಲ್ಪ, ಅದೆಲ್ಲಕ್ಕೂ ಕೂಡ ಕಾರಣೀಭೂತವಾಗಿದೆ ಎನ್ನುವಂಥ ಮಾತನ್ನು ಮತ್ತೊಮ್ಮೆ ತಿಳಿಸಿ, ಪ್ರಾಯಶಃ ಇವತ್ತು ಅದಕ್ಕೆ ಹೇಳ್ತಾರೆ ಸಂಕಲ್ಪ, ದೃಢ ಸಂಕಲ್ಪ ಅಂತ. ನಾವಿವತ್ತು ಬರುವಂತ ವಿಚಾರ ಇರಲಿಲ್ಲ, ನಾಳೆ ಬರುವಂತದ್ದೇ ಇತ್ತು. ಅನೇಕ ಕಾರಣಗಳು, ಕೆಲವು ಒತ್ತಡಗಳು, ಇವೆಲ್ಲ ಕಾರಣಕ್ಕಾಗಿ ಇವತ್ತು ದಯಮಾಡಿಸುವಂಥದ್ದು. ಅಂದ್ರೆ ಒಂದು ಗೃಹ ಪ್ರವೇಶ ಮಾಡುವಾಗಲೂ ಕೂಡ ಮೊದಲು ಗುರು ಪ್ರವೇಶ ಮತ್ತೆ ಗೃಹ ಪ್ರವೇಶ. ನಾಳೆ ಮಾಡುವಂತ ಕಾರ್ಯಕ್ರಮ ಒಂದು ಐತಿಹಾಸಿಕ ಕಾರ್ಯಕ್ರಮ. ಅಂತ ಕಾರ್ಯಕ್ರಮದಲ್ಲಿ ಪೂರ್ವ ದಿನವೇ ಗುರುಗಳು ಬರಬೇಕು ಅಂತ ಕೇಳಿದ್ರೆ ಕವಿ ಗುರುರಾಜ್ ಅವರ ಸತ್ಯ ಸಂಕಲ್ಪ ಇದಕ್ಕೆಲ್ಲ ಕಾರಣವಾಗಿದೆ. ಮಹಾತಪಸ್ವಿ ಸಿದ್ಧಲಿಂಗ ಶಿವಾಚಾರ್ಯ ಭಗವತ್ಪಾದರೆ ಕಳಿಸಿಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ ತಮ್ಮೆಲ್ಲರಿಗೂ ಹೇಳೋದಿಷ್ಟೇ, ಈ ಅವಕಾಶ ಸಿಕ್ಕಿರುವಂಥದ್ದು ಪೂರ್ವ ಸುಕೃತಾದಿ ದೇವೋ ಲಭ್ಯಂತನಚ ಪಾರ್ಥಿನೇವ, ಸುಕೃತ ಅಂತ ಕರೀತಾರೆ. ಪ್ರತಿಯೊಂದಕ್ಕೂ ಕೂಡ ಪ್ರತಿಯೊಬ್ಬ ಮನುಷ್ಯ ತನ್ನ ಪರಿವಾರಕ್ಕಾಗಿ, ತನಗಾಗಿ ತನ್ನ ಜೀವನವನ್ನ ನಡೆಸುವಂಥದ್ದು, ತನ್ನ ಜೀವನಕ್ಕಾಗಿ ದುಡಿಯುವಂಥದ್ದು ಅದು ಪ್ರತಿಯೊಬ್ಬರ ಕರ್ತವ್ಯ. ಆದ್ರೆ ಇದು ಏನಾಯ್ತಲ್ಲ ತ್ಯಾಗ. ಇದು ನಮ್ಮ ಜೊತೆಗೆ ಬರುವಂಥದ್ದು ಯಾವುದು? ಇದೊಂದೇ. ಇದಕ್ಕೆ ಹೇಳ್ತಾರೆ ಪುಣ್ಯ ಅಂತ ಕರೀತಾ ಇದ್ದಾರೆ, ಇದಕ್ಕೆ ಹೇಳ್ತಾರೆ ತ್ಯಾಗ ಅಂತ ಹೇಳ್ತಾರೆ, ಇದಕ್ಕೆ ಹೇಳ್ತಾರೆ ಸಂಸ್ಕಾರ ಅಂತ ಕರೀತಾ ಇದ್ದಾರೆ. ಸಂಸ್ಕಾರ, ಪುಣ್ಯ ಮತ್ತು ತ್ಯಾಗ ಈ ಮೂರು ಸಮ್ಮಿಲಿತ ಆದಾಗ ಈ ಒಂದು ಶ್ರೇಷ್ಠತೆ, ಒಂದು ಪ್ರತಿಯೊಬ್ಬರಿಗೂ ಅವಶ್ಯಕತೆ, ಅನುಕೂಲತೆ ಇದರಿಂದ ಪ್ರಾಪ್ತವಾಗತ್ತೆ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ತಮ್ಮೆಲ್ಲರಿಗೂ ಶುಭ ಆಗಲಿ. ಜೊತೆಗೆ ನಾಳೆ ನಡೆಯುವಂಥ ಕಾರ್ಯಕ್ರಮ ಬಹಳ ವಿಶೇಷವಾಗಿ ನಡೆಯುತ್ತೆ, ಅದರಲ್ಲಿ ಯಾವ ಸಂಶಯ ಇಲ್ಲ ಅಂತಕ್ಕಂಥ ಮಾತನ್ನ ಸಿದ್ಧಲಿಂಗ ಜಗದ್ಗುರುಗಳ ಅನುಗ್ರಹದಿಂದ ಆ ಒಂದು ವಿಷಯವನ್ನು ಪ್ರಸ್ತಾಪನೆ ಮಾಡ್ತಾ ಈ ಕಾರ್ಯ ಯಶಸ್ವಿಯಾಗಿ ನಡೀಲಿ. ಮುಂದೆ ಇದು ಈ ಸಂಸ್ಥೆ ಹೆಮ್ಮರವಾಗಿ ಬೆಳೆದು ಇದರ ಬೆಳಕಲ್ಲಿ ಅನೇಕ ಜನರು ತಮ್ಮ ಒಂದು ವಿಶೇಷತೆಯನ್ನು ಕಂಡುಕೊಳ್ಳುವಂತಾಗಲಿ ಅಂತಕ್ಕಂಥ ಸತ್ಯ ಸಂಕಲ್ಪದೊಂದಿಗೆ ಈ ಒಂದು ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಸಂಬದೇ ನಮಃ ಪಾರ್ವತಿ
ಮಹಾದೇವ.
ಇದು ನಮ್ಮದು ನಮ್ಮ ಸಂಸ್ಥೆ ವತಿಯಿಂದ ನಮ್ಮ ಮಹಿಳೆಯರ ಬಗ್ಗೆ ಸಮನ್ವಯ ಅಂತ ಸ್ವಯಂ ಉದ್ಯೋಗ ಇದೆ ಬುದ್ಧಿ, ಅವರೇ ತಯಾರು ಮಾಡಿದಂಥ ಗೃಹ ಉಪಯೋಗಿ ಶುದ್ಧ ಪೂಜಾ ವಸ್ತು ಬುದ್ಧಿ.
ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾः ಸ್थिರೈರಂಗೈಸ್ತುಷ್ಟುವಾಗುಂಸಸ್ತನೂಭಿः ವಿಷೇಮ ದೇವಹಿतं ಯದಾಯುಃ ದೀರ್ಘಮಾಯುಃ.
ಮೇಲೆ ಮೇಲೆ. ಬೆಂಗಳೂರು ಶಾಖೆ ಕೋಆರ್ಡಿನೇಟರ್ ರಾಜೇಶ್ವರಿ.
ಹಾಂ, ಆರಾಮದಿರಮ್ಮ?
ನಾಗಪ್ಪ.
ಹಾಂ.
ಗೋಳಪ್ಪ.
ಗೋಳಪ್ಪನವರು.
ಗೋಳಪ್ಪ.
ಆಶೀರ್ವಾದದಿಂದ MA ಮಾಡಿದ್ವಿ ಸರ್.
ಹೌದು.
ನೀವೇ ಬಂದು ಹೇಳಿ ಮಾಡಿ.
ಹಾಂ, ಬಾಪ್ಪ.
ಇವರು ತಮಿಳ್ನಾಡು ಹೊಸೂರು ಬ್ರಾಂಚ್ ಕೋಆರ್ಡಿನೇಟರ್.
ಹೌದು.
ಅಲ್ಲಿ.
ಸರಿ ಸರಿ. ಹೌದು ಹೌದು.
ಕಣ್ಣಿನ ಡಾಕ್ಟರ್ MBBS ಮಾಡಿರ್ಬೋದು. ಈಗ ನಮ್ಮ ಟ್ರಸ್ಟಿನ CEO ಅಂತ ಹೇಳಿದ್ರು ಬುದ್ಧಿ.
ಹಾಂ ಹಾಂ.
ಬಂದು ಗುಡಿ ತುಂಬಿಸ್ಕೊಂಡು.
ಸಂತೋಷ.
ಒಂದೆಲ್ಲ ನೋಡ್ಕೊಳ್ತಾರೆ.
ಹೌದು ಹೌದು.
ಇವ್ರಿಗೂ ಮದುವೆ ಆಗಿ 6 ವರ್ಷ ಆಗಿತ್ತು. ಮಕ್ಕಳಾಗಿ ಡಾಕ್ಟ್ರು ಮಕ್ಕಳಾಗೋದಿಲ್ಲ ಅಂತ ಹೇಳಿದ್ರು. ಇಲ್ಲಿ ಬಂದು ಉಡಿ ತುಂಬಿಸ್ಕೊಂಡು ಹೇಳಿದ್ದು ಎಲ್ಲ ಪೂಜೆ ಮಾಡಿದ್ರೆ ಎರಡು ಗಂಡು ಮಗು ಆಗಿತ್ತು ಬುದ್ಧಿ. ಇವನಿಗೆ ಸಿದ್ಧಾರ್ಥ ಗುರುಗಳ ಆಶ್ರಮದ ಯಾರ ಮಕ್ಕಳು ಹೆಸರಿಂದನೇ ಹೆಸರಿಡ್ತೀವಿ.
ಓ ಹೋ ಹೋ. ಆಗಲಿ, ಚೆನ್ನಾಗಿ.
ಆದಷ್ಟು ಬೇಗ ಕಂಕಣ ಆಗಲಿ ಅಂತ ಒಂದು ಆಶೆ.
ಒಳ್ಳೆಯದ ಒಳ್ಳೆಯದಾಗಲಿ. ಅಲ್ಲೇ ಬರ್ತೀವಿ, ಅಲ್ಲೇ ಬರ್ತೀವಿ.
ಬರ್ತಾರೆ.
ಅಮ್ಮಾರಿ, ಹಾಂ, ತ್ರಾಸ ಇಲ್ಲ, ಅಲ್ಲೇ ಬರ್ತೀವಿ.
ಬರ್ತಾರೆ. ನಮ್ಮ ಅಮ್ಮವ್ರ ಅಕ್ಕ ಬುದ್ಧಿ, ದೊಡ್ಡಮ್ಮ ಬುದ್ಧಿ.
ಸರಿ ಸರಿ. ಹಾಂ, ಆಯ್ತು.
ಅಕ್ಕಕ್ಕೆ ಮಂಗಲಾಂಬಿಕೆ ಮಾಡಿ.
ಇಲ್ಲ, ಇಷ್ಟೇ ಇಷ್ಟೇ. ಚೆನ್ನಾಗಿದ್ದೀರಮ್ಮ?
ಹಾಂ.
ಹೌದ್ರಮ್ಮ?